ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅಯ್ಯೋ ಏನ್ರಿ ಇದು, ಇಂದಿರಾ ಕ್ಯಾಂಟೀನ್ನಲ್ಲೇ ಸಿಬ್ಬಂದಿ ಸ್ನಾನ. ಈ ಗಲೀಜ್ ವಿಡಿಯೋನ ನೀವೊಂದ್ಸಲ ನೋಡಿ. indira canteen ಯೋಜನೆ ಸಿದ್ದರಾಮಯ್ಯ ಅವರ ಕನಸಿನ ಯೋಜನೆ. ಬಡವರಿಗೆ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಆಹಾರ ಸಿಗಬೇಕು ಎಂಬ ಕಾರಣಕ್ಕೆ ಈ ಯೋಜನೆಯನ್ನ ಜಾರಿ ಮಾಡಲಾಗಿತ್ತು. ಆದರೆ ಸಿಎಂ ಕನಸಿನ ಇಂದಿರಾ ಕ್ಯಾಂಟೀನ್ನಲ್ಲೇ ಸ್ನಾನ ಭಾಗ್ಯವನ್ನು ಕೂಡ ಕರುಣಿಸಲಾಗಿದೆ. ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ಬಸ್ ನಿಲ್ದಾಣದಲ್ಲಿರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಸಿಬ್ಬಂದಿ ಸ್ನಾನ ಮಾಡಿದ್ದಾರೆ. ಸಿಬ್ಬಂದಿ ನಡೆಗೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನಾನಗೃಹ ಇಲ್ಲದ ಕಾರಣಕ್ಕೆ ಇಂದಿರಾ ಕ್ಯಾಂಟೀನ್ನಲ್ಲೇ ಸಿಬ್ಬಂದಿ ಅಡುಗೆ ಕೊಠಡಿಯಲ್ಲೇ ಸ್ನಾನ ಮಾಡಿದ್ದಾರೆ. ಈ ವಿಡಿಯೋ ಸಖತ್ ವೈರಲ್ ಆಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಒಂದು ಕಡೆ ಅಡುಗೆ ತಯಾರಿಯ ಕೆಲಸಗಳು ನಡೀತಿದ್ರೆ ಇನ್ನೊಂದು ಕಡೆ ಸಿಬ್ಬಂದಿ ಸ್ನಾನ ಮಾಡ್ತಿರುವುದು ನೈರ್ಮಲ್ಯದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಮಾಧ್ಯಮದವರು ಈ ಬಗ್ಗೆ ಪ್ರಶ್ನಿಸಿದಾಗ ಇಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ ಅಂತ ಸಿಬ್ಬಂದಿಗಳು ತಿಳಿಸಿದ್ದಾರೆ.
ಇಲ್ಲೇ ಜಳಕ ರೀ, ಇಲ್ಲೇ ಜಳಕ ಅಲ್ಲಿ ಇರ್ತದ್ರಿ ಬಸ್ಸಲ್ರಿ. ಅಲ್ರಿ ಸರ, ಏನಿದು ನೀವು ಹಿಂಗೆ ಮಾಡಿದ್ರ? ಅಲ್ರಿ, ಇನ್ನೂ ಕ್ಯಾಂಟೀನ್ ಉದ್ಘಾಟನೆ ಅಲ್ಲ, ಜಳಕ ಮಾಡ್ತೀರಿ ನೋಡಿ ಇಲ್ಲೇ. ಹಾಂ, ಅಲ್ಲ, ಇನ್ನೂ ಕ್ಯಾಂಟೀನ್ ಉದ್ಘಾಟನೆ ಆಗಿಲ್ಲ, ಹಾಂ ಜಳಕ ಮಾಡ್ತೀರಿ ನೀವು ಇಲ್ಲಿ. ಅಲ್ಲ ಸರ, ಇಲ್ಲಿ ಕ್ಯಾಂಟೀನ್ ಉದ್ಘಾಟನೆ ಎಲ್ಲ ಸ್ನಾನ ಮಾಡತ್ತೀರಿ ನೀವು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.